Bhalki Hiremath ಪೂಜ್ಯರಿಂದ ಶ್ರಾವಣ ಮಾಸದ ಪ್ರವಚನ ಕಾರ್ಯಕ್ರಮ. ಶ್ರಾವಣ ಮಾಸದ ನಿಮಿತ್ತ ಪಟ್ಟಣ ಸೇರಿ ಬೀದರ್ ಜಿಲ್ಲೆ ಹಾಗೂ ನೆರೆಯ ರಾಜ್ಯದ ಇಪ್ಪತ್ತೆರಡು ಕಡೆಗಳಲ್ಲಿ ಪ್ರವಚನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಬಸವ ಕಲ್ಯಾಣ ಅನುಭವ ಮಂಟಪ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿದರು. ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವ ಕಲ್ಯಾಣ ಅನುಭವ ಮಂಟಪದಿಂದ ಪ್ರವಚನ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದ್ದು, ಜುಲೈ ಇಪ್ಪತ್ನಾಲ್ಕರಿಂದ ಎಲ್ಲಾ ಕಡೆಗಳಲ್ಲಿ ಪ್ರವಚನ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಇದರಲ್ಲಿ ಮಠಾಧೀಶರು, ಉಪನ್ಯಾಸಕರು, ಸಾಹಿತಿಗಳು, ಶಿಕ್ಷಕರು ನಾನಾ ವಿಷಯಗಳ ಮೇಲೆ ಪ್ರವಚನ ಮೂಲಕ ಜ್ಞಾನದ ದಾಸೋಹ ಉಣಬಡಿಸಲಿದ್ದಾರೆ. ಹೀಗಾಗಿ ಭಕ್ತಾದಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮಾಹಿತಿ ನೀಡಿದರು.
ಕರ್ಕೊಂಡು ಬರಬೇಕು, ಬಸವ ಜ್ಞಾನವನ್ನು ಅವರಿಗೆ ಕೊಡಬೇಕು. ಆ ಪ್ರೀತಿಯಿಂದ ಅವರು ಅಗ್ನಿ ಅವ್ರ ಮನಸ್ಸಿನಲ್ಲಿ ಬಸವ ಭಕ್ತಿಯ ಬೀಜವನ್ನು ಬಿತ್ತಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಒಂದು ಇಪ್ಪತ್ತೆರಡು ಗ್ರಾಮಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ಯದ. ಯಾಕಂದ್ರೆ ಎಲ್ಲಕ್ಕಿಂತ ಶರಣರು ಅನುಭವ ಮಂಟಪದಲ್ಲಿ ಇಡೀ ಮ ಇಡೀ ಭಾರತದ ಮೂಲೆ ಮೂಲೆಗಳಿಂದ ಬಂದವರಿಗೆ ತಮ್ಮ ವಿಚಾರಗಳಿಂದಲೇ ಅವರಿಗೆ ಬದಲಾವಣೆ ಮಾಡಿದ್ರು. ಸಂಕವಿ ಅಂಥವ್ರನ್ನು, ಕಳ್ಳಣ್ಣನಂಥವ್ರನ್ನ, ಕೊಲೆಗಡಕರನ್ನು ಎಲ್ಲರೂ ಬದಲಾವಣೆ ಆಗಲಿಕ್ಕೆ ಕಾರಣ ಅಂದರೆ ಅವರ ವಿಚಾರಗಳೇ ಮುಖ್ಯ ಕಾರಣ. ಆ ದೃಷ್ಟಿಯಿಂದ ಜ್ಞಾನ ಬಹಳ ಕಾರ್ಯ ಮಾಡ್ತದೆ. ಸದಾ ಮನುಷ್ಯನ ಮನಸ್ಸು ಕೇಳಿ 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 ಕೇಳಿರೋದ್ರಿಂದ ಅವನಲ್ಲಿ ಸ್ವಲ್ಪ ಒಳ್ಳೆಯ ಭಾವನೆಗಳು, ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ವಿಚಾರಗಳು ಅವನಲ್ಲಿ ಬರ್ತವೆ. ನೆಗೆಟಿವ್ ಎಲ್ಲ ಹೋಗಿ ಎಲ್ಲ ಪಾಸಿಟಿವ್ ಎಲ್ಲ ಒಳಗಡೆ ಇಳಿತವೆ.